ಬೆಳಗಾವಿಯಿಂದ ಸೇವೆ ಸಲ್ಲಿಸುತ್ತಿದ್ದ ವಿಮಾನ ಸೇವೆ ಹಠಾತ್ ಸಂಪರ್ಕ ಕಡಿತ ಮಾಡಿರುವುದು ಉದ್ಯಮಿಗಳಿಗೆ ಸಾಕಷ್ಟು ಅನಾನುಕೂಲವಾಗಿವೆ. ಶೀಘ್ರದಲ್ಲೇ ಇದನ್ನು ವಿರೋಧಿಸಿ ಬೃಹತ್ ಪ್ರತಿಭಟನೆ ನಡೆಸಲಾಗುವುದೆಂದು ಚೇಂಬರ್ ಆಫ್ ಕಾಮರ್ಸ್ ಅಧ್ಯಕ್ಷ Prabhakar Ramamunolli ಹೇಳಿದರು. ಗುರುವಾರ ಚೇಂಬರ್ ಆಫ್ ಕಾಮರ್ಸ್ನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, UDAN 3 ಯೋಜನೆಯಲ್ಲಿ ಸಾಕಷ್ಟು ವಿಮಾನ ಸೇವೆ ಆರಂಭಿಸಿದವು. ಹುಬ್ಬಳ್ಳಿಯಿಂದ ಗೋವಾ ವಿಮಾನ ಪ್ರಯಾಣಿಕರು ಬೆಳಗಾವಿಗೆ ಬರುತ್ತಿದ್ದರು. ಈಗ ಆ ಸೇವೆ ಸ್ಥಗಿತಗೊಳಿಸಿರುವುದರಿಂದ ಪ್ರತಿಯೊಬ್ಬ ಉದ್ಯಮಿ, ಟ್ರೇಡ್ ಲೈಸೆನ್ಸ್ನವರಿಗೆ ನಷ್ಟವಾಗುತ್ತಿದೆ ಎಂದು ಕಳವಳ ವ್ಯಕ್ತಪಡಿಸಿದರು. ಬೆಳಗಾವಿಯ ವಿಮಾನ ಸೇವೆ ಸ್ಥಗಿತದಿಂದ ಉದ್ಯಮಿಗಳಿಗೆ ತೊಂದರೆಯಾಗುತ್ತಿರುವ ಕುರಿತು ಬೆಳಗಾವಿ ಸಂಸದರಿಗೆ ಒತ್ತಾಯ ಮಾಡುತ್ತೇವೆ ಎಂದರು. ಜನವರಿ 18ರಂದು ಕೇಂದ್ರ ರೈಲ್ವೆ ಸಚಿವರನ್ನ ಭೇಟಿಯಾಗುತ್ತೇವೆ. ಬೆಳಗಾವಿಗೆ ವಿಮಾನ ಸೇವೆ ಆರಂಭಿಸುವ ಕುರಿತು ಆಗ್ರಹಿಸುವುದಾಗಿ ತಿಳಿಸಿದರು. ರಾಮ್ ಭಂಡಾರಿ, ಸಚಿನ್ ಸಬನ್ಸ್, ಸತೀಶ್ ಕುಲಕರ್ಣಿ, ಅಭಯ್ ಪೈ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
Thank you, Satish. Good morning, all. Once again, I welcome all the press media members. ನನ್ನ ಆತ್ಮೀಯ ಎಲ್ಲ ಪತ್ರಿಕಾ ಬಾಂಧವರೇ, ಇವತ್ತಿನ ದಿವಸ ಬೆಳಗಾವಿಯಿಂದ ಕಾರ್ಯನಿರ್ವಹಿಸುತ್ತಿರುವ ಹಲವಾರು ವಿಮಾನ ಸೇವೆಗಳ ಕಳಪೆ ಸಂಪರ್ಕ ಹಾಗೂ ಹಠಾತ್ ಸ್ಥಗಿತವು ಉದ್ಯಮಿಗಳಿಗೆ ಹಾಗೂ ನಿರಂತರವಾಗಿ ಪ್ರಯಾಣಿಸುವ ಪ್ರಯಾಣಿಕರಿಗೆ ಹೆಚ್ಚಿನ ಅನಾನುಕೂಲತೆಗಳನ್ನು ಮಾಡಿದೆ. ಈ ಗಂಭೀರ ಸಮಸ್ಯೆಯನ್ನು ಕುರಿತು ಬೆಳಗಾವಿ ವಾಣಿಜ್ಯ ಹಾಗೂ ಕೈಗಾರಿಕಾ ಮಂಡಳಿ ಕಾಲಕಾಲಕ್ಕೆ ಭಾರತೀಯ ವಿಮಾನ ನಿಲ್ದಾಣ ಪ್ರಾಧಿಕಾರದ ಗಮನಕ್ಕೂ ತಂದಿದ್ದರೂ ಸಹ ಈವರೆಗೆ ಯಾವುದೇ ಗಮನಾರ್ಹ ಸುಧಾರಣೆ ಕಂಡುಬಂದಿಲ್ಲ. ಈ ಹಿನ್ನೆಲೆಯಲ್ಲಿ ಪ್ರಸ್ತುತ ಪರಿಸ್ಥಿತಿಯ ಕುರಿತು ಚರ್ಚಿಸಲು, ಈ ಹಕ್ಕೊತ್ತಾಯ ಮಂಡಿಸಲು ಇವತ್ತು ನಾವು ಎಲ್ಲ ಸಂಘಗಳ ಜೊತೆಗೆ ಚೇಂಬರ್ ಆಫ್ ಕಾಮರ್ಸ್ ನಾವೆಲ್ಲರೂ ಕೂಡಿ ಇವತ್ತು ತಮ್ಮೆಲ್ಲರನ್ನು ಇಲ್ಲಿ ಕೂಡಿಸಿದ್ದೇವೆ. ಒಂದನೇದಾಗಿ, ಮುಂಚೆ ನಮ್ಮಲ್ಲಿ ಏನು ಉಡಾನ್ ಸ್ಕೀಮ್ನಲ್ಲಿ ಸಾಕಷ್ಟು ವಿಮಾನಗಳು ಹಾರಾಡುತ್ತಿದ್ದವು ಬೆಳಗಾವಿನಿಂದ. ಯಾಕಂದರೆ ಬೆಳಗಾವಿ ಮೇನ್ ಸೆಂಟ್ರಲ್ ಆಗೋದ್ರಿಂದ ಈ ಹುಬ್ಬಳ್ಳಿಯಲ್ಲಾಗಲಿ ಅಥವಾ ಕೋಲ್ಹಾಪುರ ಆಗಲಿ ಅಥವಾ ಗೋವಾನಲ್ಲಾಗಲಿ, ಈಗ ಹುಬ್ಳಿ ನಮ್ಮ ಬೆಳಗಾವಿ ಯಾವಾಗ ಫ್ಲೈಟ್ಸ್ ಚಾಲೂ ಇದ್ದವು ಆವಾಗ ಹುಬ್ಳಿಯಿಂದ ಜನ ಬೆಳಗಾವಿಯಿಂದ ಎಲ್ಲ ಕಡೆಗೂ ತಮ್ಮ ಪ್ರಯಾಣವನ್ನು ಬೆಳೆಸ್ತಿದ್ದರು. ಅದೇ ಥರ ಕೊಲ್ಹಾಪುರದಿಂದ ಬರ್ತಿದ್ರು, ಗೋವಾದಿಂದ ಬರ್ತಿದ್ರು. ಈಗ ಹುಬ್ಳಿ ಫ್ಲೈಟ್ಸ್ ಹಾರಾಡು ಯಾವಾಗ ಚಾಲೂ ಇರ್ತಾವಾಗ ಕೊಲ್ಹಾಪುರದಿಂದ ಜನ ಹುಬ್ಳಿಗೆ ಬರೋದು ಭಾಳ ಕಷ್ಟ. ಅದೇ ಥರ ಹುಬ್ಳಿಯಿಂದ ಕೊಲ್ಹಾಪುರ ಹೋಗೋದು ಭಾಳ ಕಷ್ಟ ಆಗುತ್ತೆ. ಗೋವಾದಿಂದ ಜನನೂ ನಮ್ಮಲ್ಲಿ ಅಂದರೆ ಸುತ್ತಮುತ್ತಲು ಈ ಕೊಲ್ಹಾಪುರ ಹೋಗೋದ್ರಿಂದಲೂ ಭಾಳ ಕಷ್ಟ ಆಗುತ್ತೆ. ಇದೊಂದು ಸೆಂಟ್ರಲ್ ಪ್ಲೇಸ್ ಆಗೋದ್ರಿಂದ ಈ ಫ್ಲೈಟ್ಸು ಏನು ಮುಂಚೆ ಉಡಾನ್ ಸ್ಕೀಮ್ನಲ್ಲಿ ನಡೀತಿದ್ವು ಅವು ಮತ್ತೆ ಪ್ರಾರಂಭಿಸಲಿ. ಯಾಕಂದರೆ ಈಗಾಗಲೇ ಪ್ರಯಾಣಿಕರು ಸಾಕಷ್ಟು ಉದ್ದಿಮೆದಾರರು ಹಾಗೂ ನಮ್ಮ ಟ್ರೇಡ್ದವರು ಎಲ್ಲ ವ್ಯಾಪಾರಸ್ಥರು ಇಲ್ಲಿಂದ ಬೆಳಗಾವಿಯಿಂದ ಸಾಕಷ್ಟು ಥ್ರೂಔಟ್ ಇಂಡಿಯಾ ಸಂಪರ್ಕದಲ್ಲಿದ್ದರು. ಆಮೇಲೆ ಫಾರಿನ್ ಹೋಗೋದವರು ಇಲ್ಲಿಂದ ಬೇಸ್ ಮಾಡಿಕೊಂಡು ಇಲ್ಲಿಂದ ಮುಂಬೈಗಾಗಲಿ ಚೆನ್ನೈಗಾಗಲಿ ಅಲ್ಲಿಂದ ತಮ್ಮ ಪ್ರಯಾಣವನ್ನು ಮುಂದುವರಿಸ್ತಿದ್ದರು. ಮುಂಚೆ ಬರೇ ಯಾರು ಪ್ರಯಾಣವನ್ನು ಫಾರಿನ್ಗಳಿಗೆ ಓಡಾಡ್ತಿದ್ರು ಅವರಿಂದ ಮಾತ್ರ ತೊಂದರೆ ಆಗ್ತಿತ್ತು. ಈಗ ಬಹಳ ಫ್ಲೈಟ್ಗಳು ಕ್ಯಾನ್ಸಲ್ ಆಗೋದ್ರಿಂದ ಪ್ರತಿಯೊಂದು ಉದ್ದಿಮೆದಾರರಿಗೆ ಹಾಗೂ ಎಲ್ಲ ಪ್ರಯಾಣಿಕರಿಗೆ ಹಾಗೂ ನಮ್ಮ ಟ್ರೇಡ್ದವರಿಗೆ, ವ್ಯಾಪಾರಸ್ಥರಿಗೂ ತುಂಬ ತೊಂದರೆ ಆಗ್ತಿದೆ. ಈಗ ಎಕ್ಸ್ಪೋರ್ಟ್ ಮಾಡೋರಿಗೂ ಅಂದರೆ ನಮ್ಮಲ್ಲಿ ಏನು ಬೆಳಗಾವಿಯಲ್ಲಿ ಇಂಡಸ್ಟ್ರೀಸ್ ಅದಾವ, ಅವ್ರಿಗೆ ಜನ ಹೊರಗಿಂದ ಏನು ಬಂದು ವಿಸಿಟಿಗೆ ಬರ್ತಾರೋ ಅವ್ರಿಗೆ ಅವಕಾಶನೇ ಇಲ್ಲ. ಹೀಗಾಗಿ ಎಕ್ಸ್ಪೋರ್ಟ್ ಮಾಡ್ತಾ ಇರೋದು ಅವ್ರಿಗೂ ತೊಂದರೆ ಆಗ್ತದೆ. ಲೋಕಲ್ ಡೊಮೆಸ್ಟಿಕ್ ನಾವೇನು ಎಲ್ಲೆಲ್ಲಿ ಬೇರೆ ನಮ್ಮ ಪ್ರಾಡಕ್ಟ್ಸ್ಗಳನ್ನು ಬೇರೆ ಎಲ್ಲ ಕಡೆ ಕಳಿಸ್ತಿದ್ವೋ ಅವ್ರಿಗೂ ತುಂಬ ತೊಂದರೆ ಆಗ್ತಿದೆ. ಇವತ್ತಿನ ಜಗತ್ತಿನಲ್ಲಿ ಇಷ್ಟೊಂದು ಕಾಂಪಿಟೇಷನ್ ಈ ದಿವಸದಲ್ಲಿ ಈ ಫ್ಲೈಟ್ಗಳು ಕ್ಯಾನ್ಸಲ್ ಆಗೋದ್ರಿಂದ ಪ್ರತಿಯೊಬ್ಬರಿಗೂ ತುಂಬ ತುಂಬಲಾರದಷ್ಟು ಆಗ್ತಾಯಿದೆ. ಅದಕ್ಕೆ ದಯವಿಟ್ಟು ನಾವು ಈಗಾಗಲೇ ನಮ್ಮ MP ಇಬ್ಬರು MPಗಳಿಗೂ ತಿಳಿಸಿದ್ದೀವಿ. ಅಧಿವೇಶನ ಮುಖಾಂತರ ಅಲ್ಲಿಯೂ ಜನರು ಎಲ್ಲ ಇವರು ನಮ್ಮ IPS ಆಗಲಿ IAS ಆಗಲಿ ಅವ್ರಿಗೆಲ್ಲ ತಿಳಿಸಿ ನಮ್ಮ ಇದು ಏರ್ಪೋರ್ಟ್ ಅಥಾರಿಟಿಯವ್ರಿಗೂ ತಿಳಿಸಿದ್ದೀವಿ. ಫ್ಲೈಟ್ಸ್ ಯಾವುದೇ ಪರಿಸ್ಥಿತಿಯಲ್ಲೂ ನಮ್ಮ ಬೆಳಗಾವಿಯಿಂದ ಸ್ಟಾರ್ಟ್ ಆಗಲೇಬೇಕು. ಇಲ್ಲದಿದ್ದರೆ ಬರೋ ದಿವಸದಲ್ಲಿ ನಾವು ಭಾಳ ಕಷ್ಟದಲ್ಲಿ ಭಾಳ ತುಂಬ ನಷ್ಟದಲ್ಲಿ ನಾವು ಬರ್ತೀವಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದಂದ್ರೆ ಎಲ್ಲ ಪತ್ರಿಕಾ ಮಾಧ್ಯಮದಲ್ಲಿ ತಾವು ನಮಗೆ ತುಂಬ ಸಹಕಾರ ಮಾಡಿ ಈ ಬೆಳಗಾವಿಗೆ ಮುಂಚೆಯಿಂದ ಏನು ಫ್ಲೈಟ್ಸ್ ಇದ್ವು ಅದ್ರ ಜೊತೆಗೇ ಎಕ್ಸ್ಟ್ರಾ ಫ್ಲೈಟ್ಸು ಎಲ್ಲ ಸ್ಟಾರ್ಟ್ ಆಗಲಿ. ಇದರಿಂದ ಎಲ್ಲ ಜನರಿಗೂ ಒಂದು ಲಾಭದಾಯಕ ಕನ್ವರ್ಟ್ ಆಗಿ ಎಲ್ಲರಿಗೂ ಒಂದು ಒಳ್ಳೆಯದಾಗಲಿ ಅಂತ ಹೇಳಿ ನಾನು ಒಂದು ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದ.
ಏನಾಗ್ತಾ ಇದೆ, foreign Customers ಇಲ್ಲಿ ಬರ್ತಾ ಇಲ್ಲ.
Already written letter also.
ಯಾಕಂದ್ರೆ ಅವ್ರು ಬರ್ತಾ ಇದ್ರೆ ಒಂದು ವೀಕ್ ಹಾಲಿಡೇ ತೊಗೊಂಡು ಬರ್ತಾರೆ. ಮೇಜರ್ ಬಿಸ್ನೆಸ್ ಬೆಳಗಾವಿದಾಗಿಂದು ಪುನಾ, ಬಾಂಬೆ ಆ್ಯಂಡ್ ಚೆನ್ನೈ ಈ ಏರಿಯಾದಿಂದ ತೆಗಿಂದಿದೆ. ಅವ್ರು ಯಾವುದೂ ಬಂದ್ರೆ ಮೊದಲು ಯಾವ ಕಂಪ್ನಿನಲ್ಲೇ ದೊಡ್ಡ ದೊಡ್ಡ ಕಂಪ್ನಿಯಲ್ಲೇ ಮಲ್ಟಿನೇಷನಲ್ ಕಂಪ್ನಿ 2-3 ದಿವಸ ಇರ್ತಾರೆ. ಮತ್ತು ಒಂದೆರಡು ದಿವಸ ಅವರು ಯಾರು ಇವ್ರಿಗೆ ಭೇಟಿ ಆಗಲಿಕ್ಕೆ ಮಾಡ್ತಾರೆ, ಯಾರು ಸಬ್ ಕಾಂಟ್ರಾಕ್ಟರ್ ಯಾರು ಅದೇ ಸಪ್ಲೈಯರ್ಸ್ಗೆ. ಅವರೆಲ್ಲ ಬರ್ಲಿಕ್ಕೆಲ್ಲ 10-10 ತಾಸು ತಗೋಲಿಕ್ಕೆ ಅವ್ರು ಬರಂಗಿಲ್ಲ ಅಂತಾರೆ ಅವ್ರು.
Because they are losing 2 days out of that. So it is not possible for them to visit. ಅವ್ರು ಮಾಡಲಿಲ್ಲ ಅಂದ್ರೆ ನಮ್ಮ ಬಿಸ್ನೆಸ್ ಹೋಗ್ತಾ ಇದೆ. ಈ ಪುಣಾದಾಗ ಮೊದಲು ಏನಾಗ್ತಿತ್ತು, ಕಾರ್ಲೇ ಅಟ್ಲೀಸ್ಟ್ ಐದಾರು ತಾಸು ಬರ್ತಿದ್ವಿ ರೋಡ್ ಸರಿಯಾದಾಗ, ಅದು ಬಂದಾಗಿದೆ. ಈಗ ಪುಣಾದಾಗ ಇಲ್ಲಿ ಬರ್ಬೇಕಾದ್ರೆ 8 ತಾಸು ಹಿಡ್ತಾ ಇದೆ car. Same with the train.
Sir, time has come right now, all said and done, it will the public also.
So we have to have air connectivity, otherwise it is not possible.
You have to raise your voice. You have to raise your voice, you have to give some threat that if you do this, you will not do this.
Yeah.
If like this, something, I mean, you have to unite and as soon as possible because the time is passing very fast and.
We 100% agree on that. We agree. We agree on that.
Vinod Kolkar, KNN Kannada news, Belagavi.